ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen channel ಇಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀರಿ. ಇವತ್ತು ಹಳದಿ ಅನ್ನ ಅಂದು ನವರಾತ್ರಿ ಹಬ್ಬ ಅಲ್ರಿ. ನೋಡ್ರಿ, ಹಳದಿ ಅನ್ನಕ್ಕೆ ಅನ್ನ ಮಾಡಿ ಇಟ್ಕೊಂಡಿದ್ದ ಒಂದು ಲೋಟ ಗೋಡಂಬಿ, ಶೇಂಗಾ ಬೀಜ, ಕರಿಬೇವಿನ ಸೊಪ್ಪು, ಕಾಯಿ ತುರಿ, ಹಸಿಮೆಣಸಿನ್ಕಾಯಿ ಒಂದು ನಾಲ್ಕೈದು ಹೆಚ್ಚಾಕಿದೀನಿ ರೀ. ಖಾರ ಇರ್ಲಿ ಅಂದು ಕಡಲೆಬೇಳೆ, ಉದ್ದಿನ ಬೇಳೆ, ಉಪ್ಪು ರುಚಿಗೆ, ಅರಶಿನ, ಕೊತ್ತಂಬರಿ ಸೊಪ್ಪು, ಸಾಸಿವೆ, ಜೀರಿಗೆ, ಎಣ್ಣೆ. ಅನ್ನ ತಣ್ಣಗೆ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಇವತ್ತು ದಾವಣಗೆರೆಗೆ ಗಣೇಶ ಗಣೇಶ ಹೈಸ್ಕೂಲ್ ಫೀಲ್ಡ್ ಗಣೇಶನ ಬಿಡ್ತಾ ಇದ್ದಾರೆ. ತುಂಬಾ ಜೋರಿದೆ. ಎಣ್ಣೆ ನೋಡ್ರಿ, ಎರಡು ಸ್ಪೂನ್ ಮೂರು ಸ್ಪೂನ್ ಹಾಕ್ಬೋದು. ಎಣ್ಣೆ ಬೇಡ ಅಂದ್ರೆ ತುಪ್ಪ ಹಾಕ್ಬೋದ್ರಿ. ನಾನು ಎಣ್ಣೆ ಹಾಕ್ತಿದ್ದೀನಿ ನೋಡ್ರಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ಬೇಕು. ಗೋಡಂಬಿ, ಶೇಂಗಾ ಬೀಜನ ಫ್ರೈ ಮಾಡಿ ತಕ್ಕಂತೀನಿ ರೀ ಫಸ್ಟಿಗೆ. ತುಂಬಾ ಜನ ಸೇರ್ತಾರ್ರಿ, ಬೇರೆ ಬೇರೆ ಕಡೆ ಎಲ್ಲ ಊರಿಂದ ಬರ್ತಾರೆ ನೋಡಕ್ಕೆ. ತುಂಬಾ ಶಬ್ದ ಹಾಡು ಎಲ್ಲ ಬರ್ತಿದ್ದಾರೆ. ಇಲ್ಲೇ ಹಿಂದ್ಗಡೆನೆ ನಮ್ಗೆ ಒಂದ್ ಹತ್ತು ನಿಮಿಷನ ಆಗಲ್ರಿ ನಮಗೆ ಹೈಸ್ಕೂಲ್ ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಇರೋದು. ಬರ್ರಿ ಯಾ ನಮ್ ದಾವಣಗೆರೆಗೆ ಮುಂದಿನ ವರ್ಷ ಗಣೇಶ ನೋಡಕ್ಕೆ. ಇವತ್ತೂ ಬಹಳ ಜನ ಬಂದಿದ್ದಾರೆ ನೋಡಕ್ಕೆ. ತುಂಬಾ ಚೆನ್ನಾಗಿ ಮಾಡ್ತಾರೆ. ನೋಡ್ರಿ, ಇದು ನವರಾತ್ರಿಗೆ ಪ್ರಸಾದಗೆ ಹಳದಿ ಅನ್ನ. ಬೇರೆ ಬೇರೆ ರೆಸಿಪಿ ಇದಾವ್ರಿ, ಇನ್ನ ಮಾಡ್ಬೇಕು. ಇವತ್ತು ಮೂರನೇ ದಿನ ರೀ. ನೋಡ್ರಿ, ಶೇಂಗಾ ಬೀಜ ಫ್ರೈ ಆಗಿದೆ. ಗೋಡಂಬಿ ಹಂಗೆ ಫ್ರೈ ಮಾಡ್ಕೊಂತಿದ್ದೀನಿ ರೀ. ತುಂಬಾ ಚೆನ್ನಾಗಿರುತ್ತೆ ರೀ ಹಲ್ದಿ ಅನ್ನ. ತಿಂಡಿಗಾದ್ರೂ ಇದು ಮಾಡ್ಬೋದು, ಅಂದ್ರೆ ನೈವೇದ್ಯಗಾದ್ರೆ ಬೆಳಗ್ಗೆ ತಿಂಡಿಗೆ ಬಂದ್ಬಿಡುತ್ತೆ. ನಿಂಬೆಹಣ್ಣು ಹುಳಿ ಹಾಕ್ಬೇಕ್ರಿ, ಟೊಮೊಟೊ ಹೆಚ್ಚು ಹಾಕ್ಬಾರ್ದು, ಚೆನ್ನಾಗ್ ಆಗಲ್ಲ. ನೋಡ್ರಿ, ಅರ್ಧ ಚಮಚ ಅಷ್ಟು ಜೀರಿಗೆ, ಸಾಸಿವೆ, ಉದ್ದಿನ ಬೇಳೆ, ಕಡಲೆಬೇಳೆ, ನೋಡ್ರಿ, ಸೇ ಉದ್ದಿನಬೇಳೆ ಕಡಲೆಬೇಳೆ ಫ್ರೈ ಆಗ್ತಿದೆ. ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕೈದು ಹಾಕಿದ್ದೀನಿ ರೀ. ಖಾರ ಇದೆ ಇದು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ನೋಡ್ರಿ ರುಚಿಗೆ ತಕ್ಕ ಉಪ್ಪು ಹಾಕ್ತಿದ್ದೀನಿ. ಉಪ್ಪು ನೋಡಿ ಹಾಕೊಬೇಕ್ರಿ. ಅರಿಶಿನ, ಇದಕ್ಕೆ ನೀರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಏನು ಹಾಕ್ತಾ ಇಲ್ರಿ. ಶೇಂಗಾ ಬೀಜ, ಗೋಡಂಬಿ. ನೋಡ್ರಿ ಅನ್ನ ತಣ್ಣಗಾಗಿದೆ. ನಿಂಬೆಹಣ್ಣು ರಸ ಹಾಕ್ತಾ ಇದ್ದೀನಿ. ಸ್ವಲ್ಪ ಇದಾಗ್ಬೇಕ್ರಿ, ಫ್ರೈ ಆಗ್ಬೇಕು ಚೆನ್ನಾಗಿ. ನೋಡ್ರಿ ಆಗಿದೆ. ಅನ್ನನೂ ತಣ್ಣಗಾಗಿದೆ ರೀ. ಕೈಯಲ್ಲಿ ಕಲ್ಸೋದ್ಕಿಂತ ಸ್ಪೂನಲ್ಲಿ ಕಲ್ಸ್ಬೇಕ್ರಿ ಚೆನ್ನಾಗಿ. ನೋಡ್ರಿ ನಿಂಬೆಹಣ್ಣು ರಸ ಹಂಗೆ ಹಾಕ್ತಾ ಇದ್ದೀನಿ. ನಾವು ಹಿಂಡಿ ಇಟ್ಕೊಂತೀನಿ ಈ ಥರ ನಿಂಬೆಹಣ್ಣು. ಹಳದಿ ಅನ್ನ, ನೋಡ್ರಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ರೆಡಿ ಆಯ್ತು ನೋಡ್ರಿ. ನೋಡ್ರಿ, ರೆಡಿಯಾಗಿದೆ ಹಳದಿ ಕಲರ್ ರೈಸು ಅನ್ನ. ನೋಡ್ರಿ, ಹಳದಿ ಕಲ್ ಹಳದಿ ಕಲರ್ ಅನ್ನ ರೆಡಿಯಾಗಿದೆ. ಮೇಲಿನ ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ ರೀ, ಕೊತ್ತಂಬರಿ ಸೊಪ್ಪು, ಶೇಂಗಾ ಬೀಜ. ನೋಡ್ರಿ, ಹಳದಿ ಅನ್ನ ನವರಾತ್ರಿಗೆ ಮೊದಲನೇ ದಿನ ಪ್ರಸಾದಕ್ಕೆ ರೆಡಿ ಮಾಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.